ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸಂಗೀತ ನಾಟ್ಯಗಳು ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗಗಳು. ಶ್ರೇಷ್ಠ ಋಷಿ ಪರಂಪರೆಯಿಂದ ಆವಿರ್ಭವಿಸಿದ ಭರತನಾಟ್ಯ ನಮ್ಮ ಪ್ರಾಚೀನ ಪರಂಪರೆಯ ವಿಶಿಷ್ಟ ಅಸ್ಮಿತೆ. ಶ್ರೇಷ್ಠ ಕಲಾ ಪ್ರಕಾರಗಳಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲಬಲ್ಲ ಭರತನಾಟ್ಯದಲ್ಲಿ ವಿಶೇಷ ಪ್ರಾವೀಣ್ಯತೆ, ಪರಿಶ್ರಮಗಳಿಂದ ವಿಶಿಷ್ಟ ಸಾಧನೆಗೈದ ಮಹಿಳಾ ಸಾಧಕಿ. ಪಾರಂಪರಿಕ ಶಿಕ್ಷಣ ಕ್ರಮವಲ್ಲದೆ ಔಪಚಾರಿಕವಾಗಿಯೂ ಭರತನಾಟ್ಯದಲ್ಲಿ ಪದವಿ ಪರಿಣತಿಗಳನ್ನು ಪಡೆದು ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಪ್ರಸ್ತುತಿಪಡಿಸಿ ಮೆಚ್ಚುಗೆ ಪುರಸ್ಕಾರಗಳನ್ನು ಪಡೆದವರಾಗಿರುವುದು ಮಾತ್ರವಲ್ಲದೆ ಈ ಹೆಮ್ಮೆಯ ಕಲಾ ಪ್ರಕಾರವನ್ನು ಮುಂದಿನ ಪೀಳಿಗೆಗೆ ನೀಡುವ ಸಲುವಾಗಿ ಅತ್ಯಾಸಕ್ತಿಯಿಂದ ಕಾಳಜಿಯಿಂದ ಬೋಧಿಸುವ ಗುರುವಾಗಿ ನೂರಾರು ನೃತ್ಯಾಸಕ್ತರಿಗೆ ಮಾರ್ಗದರ್ಶಕರಾಗಿದ್ದಾರೆ. ವಿಶಿಷ್ಟ ಪ್ರತಿಭಾ ಸಂಪನ್ನರು, ಕಲೆ, ಸಂಸ್ಕೃತಿ, ಸಾಹಿತ್ಯ ಆಳಜ್ಞಾನ ಹೊಂದಿದವರಾಗಿ ನಮ್ಮ ಉಜ್ವಲ ಸಂಸ್ಕೃತಿಯ ಹಿರಿಮೆಯನ್ನು ಎಲ್ಲೆಡೆ ಸಾರುವ ಮಹತ್ವಾಕಾಂಕ್ಷೆಯನ್ನು ಹೊಂದಿದವರಾದ ಮೈಸೂರಿನ ವಿದೂಷಿ Megana rao ಎಸ್ ಎನ್ ರವರು ಇಂದು ನಮ್ಮ ಬಾನುಲಿ ಕೇಂದ್ರದಲ್ಲಿ ಉಪಸ್ಥಿತರಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರಿಂದಲೇ ಒಂದಿಷ್ಟು ವಿಚಾರಧಾರೆಯನ್ನು ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮ್ಯಾಮ್.
ಧನ್ಯವಾದಗಳು.
ಭಾರತೀಯ ಶಾಸ್ತ್ರೀಯ ನೃತ್ಯಗಳಲ್ಲಿ ಅತ್ಯಂತ ಪ್ರಸಿದ್ಧ ಪಡೆದ ನೃತ್ಯ ಎಂದರೆ ಅದು ಭರತನಾಟ್ಯ. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ತಿಳಿಸೋದಾದ್ರೆ ಮೇಡಮ್.
ಖಂಡಿತ. ನೀವೇ ಈಗ ಹೇಳ್ದ ಹಾಗೆ ನಮ್ಮ ಭಾರತೀಯ ಶಾಸ್ತ್ರೀಯ ನೃತ್ಯಗಳಲ್ಲಿ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧವಾದಂತಹ ನೃತ್ಯ ಅಂದರೆ ಭರತನಾಟ್ಯ. ಏನು ಭರತನಾಟ್ಯ ಅಂದರೆ ಸ್ವತಃ ನಾಟ್ಯಾಧಿಪತಿಯಾದ ನಟರಾಜನೇ ನರ್ತನವನ್ನು ಮಾಡಿ ಈ ಒಂದು ಕಲೆ ದೈವಿಕವಾದದ್ದು ಅಂತ ನಮಗೆಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ಏನಿದು ಭರತನಾಟ್ಯ, ಹೇಗೆ ಹುಟ್ಟಿತು ಅಂದರೆ ಬರೀ ಭರತನಾಟ್ಯ ನೃತ್ಯ ಅಷ್ಟೇ ಅಲ್ಲ, ಇದು ಒಂದು ವೇದಾಧ್ಯಯನ ಅಂತ ಹೇಳಬಹುದು. ನಾಲ್ಕು ವೇದಗಳನ್ನು ಗ್ರಹಿಸಿ ಅದರಿಂದ ಅಂಶಗಳನ್ನು ತಗೊಂಡು ಸ್ವತಃ ಬ್ರಹ್ಮನೇ ಬರೆದಿರ್ತಕ್ಕಂತಹ ವೇದ ಐದನೇ ವೇದ ನಾಟ್ಯವೇದ. ಋಗ್ವೇದದಿಂದ ಪಾಠವನ್ನು, ಮತ್ತು ಯಜುರ್ವೇದದಿಂದ ಅಭಿನಯವನ್ನು, ಸಾಮವೇದದಿಂದ ಸಂಗೀತವನ್ನು, ಅಥರ್ವಣ ವೇದದಿಂದ ರಸವನ್ನು ತೆಗೆದುಕೊಂಡು ನಾಟ್ಯವೇದವನ್ನು ರಚನೆ ಮಾಡಿದರು. ಈಗ ಭರತನಾಟ್ಯ ಅನ್ನೋದು ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಎಲ್ಲ ದೇಶ ವಿದೇಶಗಳಲ್ಲಿ ಮಾಡ್ತಕ್ಕಂತಹ ನೃತ್ಯ ಅಂದರೆ ಭರತನಾಟ್ಯ ಆಗಿದೆ. ತುಂಬ ಖುಷಿಯಾಗತ್ತೆ ಭರತನಾಟ್ಯ ಉನ್ನತ ಮಟ್ಟಕ್ಕೆ ಹೋಗ್ತಾ ಇರೋದನ್ನು ನೋಡ್ತಾ ಇರೋದು.
ಈ ಭಾರತ ಅತಿ ಸನಾತನ ಸಂಸ್ಕೃತಿಯನ್ನು ಹೊಂದಿರುವ ದೇಶ, ಅತಿ ಪುರಾತನವಾದದ್ದು ಸಹ ಹೌದು. ಹಾಗಾಗಿ ಈ ದೇಶದಲ್ಲಿ ನಲವತ್ತೆಂಟು ಕಲೆಗಳು ಇದ್ದವು ಅಂತ ತಿಳಿದು ಬಂದಿದೆ. ಹಾಗಿದ್ರೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಹೌದು, ಕಲೆಗಳನ್ನು ಕರಕುಶಲ ಕಲೆ ಮತ್ತು ಲಲಿತ ಕಲೆ ಅಂತ ವಿಂಗಡಣೆ ಮಾಡಿದ್ದಾರೆ. ಈ ಲಲಿತ ಕಲೆಗಳಲ್ಲಿ ಸಂಗೀತ, ನೃತ್ಯ, ಚಿತ್ರ, ಶಿಲ್ಪ ಹಾಗೂ ಸಾಹಿತ್ಯ ಕಲೆಗಳು ಕೂಡ ಸೇರಿದೆ. ಕಲೆ ಅನ್ನೋದು ಏನಪ್ಪ ಅಂತಂದರೆ, ಯಾವತ್ತೂ ಕಲಾಪ್ರೇಮಿಯಾದವನು ಕ್ರೂರಿಯಾಗಲಾರ ಅಂತ ಇದೆ. ಕಲೆಯ ಸಂಬಂಧ ಹೇಗಪ್ಪ ಅಂದರೆ ತಾಯಿ ಮಗುವಿನ ಸಂಬಂಧ ಇದ್ದ ಹಾಗೆ, ಬೀಜ ವೃಕ್ಷದ ಸಂಬಂಧ ಇದ್ದ ಹಾಗೆ. ಕಲಾ ಪ್ರಪಂಚದಲ್ಲಿ ಉತ್ತಮ ಸಮಾಜ ಅರಳಲು ಮಾತ್ರ ಸಾಧ್ಯ. ಹಾಗಾಗಿ ಕಲೆಯಲ್ಲಿ ನಾವು ಎಷ್ಟು ತೊಡಗಿಸ್ಕೋತೀವೋ ಅಷ್ಟು ಸಮಾಜ ಮುಂದೆ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಕಲಾವಿದರಾಗಲೇಬೇಕು. ಆವಾಗ ಮಾತ್ರ ಉನ್ನತ ಸ್ಥಾನಕ್ಕೆ ಹೋಗುತ್ತೆ ನಮ್ಮ ಸಮಾಜ.
ಭರತನಾಟ್ಯ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಬೋದಾ ಮೇಡಮ್?
ಖಂಡಿತ. ಈಗ ಭರತನಾಟ್ಯ ಅಂತಲೇ ತಗೊಳ್ಳಿ, ಭ ರ ತ ಅಲ್ವಾ? ಭರತದಲ್ಲಿ ಭ ಅಂದರೆ ಭಾವ, ರಾ ಎಂದರೆ ರಾಗ, ತ ಅಂದರೆ ತಾಳ. ಭಾವ ರಾಗ ತಾಳಯುತವಾದ ನಾಟ್ಯವೇ ಭರತನಾಟ್ಯ ಅಂತ. ಸಾಹಿತ್ಯ, ಸಂಗೀತ, ನೃತ್ಯ ಒಂದಕ್ಕೊಂದು ಪೂರಕವಾದದ್ದು, ಒಂದಕ್ಕೊಂದು ತನ್ನದೇ ಆದ ವೈಶಿಷ್ಟ್ಯತೆ ಕೂಡ ಹೊಂದಿದೆ. ಭರತ ಮುನಿಯಿಂದ ಲೋಕಕ್ಕೆ ಪ್ರಚಾರವಾದ ಭರತನಾಟ್ಯ ಇಂದು ಹಲವಾರು ದೇಶಗಳಲ್ಲಿ ಯಶಸ್ವಿಯಾಗಿ ಉತ್ತುಂಗಕ್ಕೇರಿದೆ ಅಂದರೆ ಖಂಡಿತ ತಪ್ಪಾಗಲ್ಲ.
ಭರತನಾಟ್ಯ ಗ್ರಂಥಗಳ ಬಗ್ಗೆ ಮಾಹಿತಿ ತಿಳಿಸೋದಾದ್ರೆ ಮೇಡಮ್, ಏನೆಲ್ಲ ಮಾಹಿತಿ ಆ ಗ್ರಂಥದಲ್ಲಿ ಲಭ್ಯ ಇದೆ?
ಭರತನಾಟ್ಯದಲ್ಲಿ ಎರಡು ಪ್ರಮುಖ ಗ್ರಂಥಗಳಿದೆ. ಒಂದು ಅಭಿನಯ ದರ್ಪಣ, ಮತ್ತೊಂದು ನಾಟ್ಯಶಾಸ್ತ್ರ. ನಾವು ಹೆಚ್ಚಾಗಿ ಉಪಯೋಗಿಸೋದು ಅಂತ ಅಂದರೆ ಅಭಿನಯ ದರ್ಪಣವನ್ನು. ಅಂದರೆ ಹೆಚ್ಚಾಗಿ ನಮ್ಮ ಮಕ್ಕಳಿಗಾಗಲಿ ಅಥವಾ ನಮ್ಮ ಡ್ಯಾನ್ಸಲ್ಲಾಗಲಿ ಜಾಸ್ತಿ ಉಪಯೋಗಕ್ಕೆ ತಗೊಳ್ಳೋದು ಅಭಿನಯ ದರ್ಪಣಗಳಿಂದ ಸಿಗ್ತಕ್ಕಂಥ ಮಾಹಿತಿಯನ್ನು ಆಧಾರವಾಗಿ ಇಟ್ಕೊಂಡು ನಾವು ಭರತನಾಟ್ಯವನ್ನು ಕಲಿತಾ ಹೋಗ್ತೀವಿ. ಈ ಭರತನಾಟ್ಯದಲ್ಲಿ ಯಾವ ಯಾವ ಅಂಗಾಂಗಗಳ ಚಲನೆ ಹೇಗಿರಬೇಕು, ಯಾವ ಥರ ನಮ್ಮ ನೃತ್ಯವನ್ನು ನಾವು ಮಾಡಬೇಕು, ಯಾವ ಹಸ್ತಗಳಲ್ಲಿ ಯಾವ ಒಂದು ಅರ್ಥವನ್ನು ಸೂಚಿಸಬೇಕು, ಎಲ್ಲದನ್ನು ನಾವು ಮಾಹಿತಿಯನ್ನು ತಿಳ್ಕೋತಾ ಹೋದಾಗ ಮಾತ್ರ ನಾವು ನೃತ್ಯದಲ್ಲಿ ಪಾರಂಗತರಾಗಲಿಕ್ಕೆ ಸಾಧ್ಯ. ಈಗ ಉದಾಹರಣೆಗೆ ಈಗ ಅಂಗಾಂಗಗಳ ಚಲನೆ ಯಾವ್ಯಾವುದದು? ಈಗ ಪ್ರಮುಖವಾದ ಅಂಗಗಳಿದ್ದಾವೆ. ಆ ಅಂಗಾಂಗಗಳನ್ನು ಯಾವ ರೀತಿ ಬಳಸ್ಕೋಬೇಕು, ಯಾವ ರೀತಿ ಅದನ್ನು ಭರತನಾಟ್ಯದಲ್ಲಿ ಉಪಯೋಗಿಸ್ಕೋಬೇಕು, ಅದರಲ್ಲಿ ಭೇದಗಳು ಕೂಡ ಇದೆ. ಯಾವ್ಯಾವ ಭೇದಗಳಿದೆ ಅಂತ ಅಂದರೆ ಹೇಳ್ತಾ ಹೋದರೆ ಶಿರೋಭೇದ. ಶಿರೋಭೇದ ಅಂದರೆ ತಲೆಯ ಚಲನೆ. ಯಾವ್ಯಾವ ರೀತಿ ನಾವು ಚಲನೆಯನ್ನು ಮಾಡ್ತೀವಿ. ಈಗ ನಾವು ಸಹಜವಾಗಿ ಉಪಯೋಗಿಸ್ಕೊಳ್ತಕ್ಕಂಥ, ಈಗ ನಾವು ಇಲ್ಲ ಅಂತ ಹೇಳೋದಕ್ಕೆ ತಲೆಯನ್ನು ಅಲ್ಲಾಡಿಸ್ತೀವಿ, ಹೌದಲ್ವ? ಅದಕ್ಕೆ ಪ್ರತ್ಯೇಕವಾಗಿ ಒಂದು ಹೆಸರು ಕೂಡ ಇದೆ. ಯಾವ ಟೈಮಿಗೆ ನಾವು ಯಾವುದನ್ನು ಉಪಯೋಗಿಸ್ತೀವಿ, ಯಾವ ಥರ ಉಪಯೋಗಿಸ್ತೀವಿ. ಯಾಕಂದರೆ ಈಗ ವಾಚಿಕ ಅಭಿನಯ ಅನ್ನೋದು ಪಕ್ಕವಾದ್ಯದಲ್ಲಿ ನಾವು ಕೇಳ್ತಾ ಹೋಗ್ತೀವಿ. ನಾವು ಏನು ಭರತನಾಟ್ಯದಲ್ಲಿ ಮಾಡ್ತೀವಿ, ನಮ್ಮ ಅಭಿನಯದಿಂದನೇ ನಾವು ತೋರಿಸ್ಲಿಕ್ಕೆ ಸಾಧ್ಯ, ನಮ್ಮ ಹಸ್ತಗಳಿಂದ ತೋರಿಸ್ಲಿಕ್ಕೆ ಸಾಧ್ಯ, ನಮ್ಮ ಮುಖಾಭಿನಯದಿಂದ ತೋರಿಸ್ಲಿಕ್ಕೆ ಸಾಧ್ಯ, ನಮ್ಮ ಅಂಗಾಂಗಗಳ ಚಲನೆಯಿಂದ ತೋರಿಸ್ಲಿಕ್ಕೆ ಸಾಧ್ಯ. ಅದನ್ನೆಲ್ಲ ಯಾವ ರೀತಿ ಉಪಯೋಗಿಸ್ಕೋಬೇಕು, ಯಾವ ರೀತಿ ಮಾಡಬೇಕು ಅನ್ನೋದಕ್ಕೋಸ್ಕರ ಭೇದಗಳನ್ನು ಮಾಡಿದ್ದಾರೆ. ಶಿರೋಭೇದ ಆಗಿರ್ಬೋದು, ದೃಷ್ಟಿಭೇದ, ಗ್ರೀವಭೇದ, ಹಾಗೆ ಅಸಂಯುತ ಹಸ್ತ, ಸಂಯುತ ಹಸ್ತ, ಹಾಗೆ ಪಾದಗಳ ಚಲನೆ ಆದರೆ ಪಾದಭೇದ, ಸ್ಥಾನಕ, ಉತ್ಪ್ಲವನ. ಉತ್ಪ್ಲವನ ಅಂದರೆ ಹಾರುವುದು. ಯಾವ ಥರ ಈಗ ನಾವು ಕುದುರೆ ಹಾರುತ್ತೆ, ಹೇಗೆ ಹಾರುತ್ತೆ ಕುದುರೆ, ಹೌದಲ್ವಾ? ಕುದುರೆ ಹಾರೋ ಥರನೇ ನಾವು ನೃತ್ಯದಲ್ಲಿ ಪ್ರದರ್ಶನ ಮಾಡಬೇಕಾಗುತ್ತೆ. ಹಾಗಾಗಿ ಉತ್ಪ್ಲವನ, ಚಾರಿ, ಆಮೇಲೆ ಗತಿಗಳು, ಇದೆಲ್ಲದರ ಬಗ್ಗೆ ಮಾಹಿತಿ ಇರೋದು ಅಭಿನಯ ದರ್ಪಣ ಮತ್ತು ನಾಟ್ಯಶಾಸ್ತ್ರದಲ್ಲಿ. ಈ ಒಂದು ಮೇಜರ್ ಗ್ರಂಥಗಳನ್ನು ನಾವು ಆಧಾರವಾಗಿ ಇಟ್ಕೊಂಡಿದ್ದೀವಿ. ಅದನ್ನು ಬಿಟ್ಟು ಸುಮಾರು ಗ್ರಂಥಗಳಿದೆ, ಅದನ್ನು ಕೂಡ ನಾವು ಬಳಸಿ ಭರತನಾಟ್ಯವನ್ನು ಕಲಿತಾ ಹೋಗ್ತೀವಿ.
ಭಾರತದ ಶತಶತಮಾನಗಳಿಂದಲೂ ಸಹ ದೇವಸ್ಥಾನಗಳಲ್ಲಿ ನಾಟ್ಯಕ್ಕಾಗಿಯೇ ಒಂದು ವೇದಿಕೆ ಇರ್ತಿತ್ತು. ಅಂದರೆ ನಮ್ಮ ಕಲೆ ಸಂಸ್ಕೃತಿಗೆ ಅಷ್ಟು ಪ್ರಾಮುಖ್ಯತೆ ಇರ್ತಿತ್ತು. ಸೊ ಇದ್ರ ಬಗ್ಗೆ ನೀವು ಅಧ್ಯಯನದಲ್ಲಿ ಏನಾದರೂ ಓದಿ ತಿಳ್ಕೊಂಡಿರೋದ್ರ ಬಗ್ಗೆ ಮಾಹಿತಿ ಏನಾದರೂ ಹಂಚ್ಕೋಬೋದಾ ಮೇಡಮ್ ನಮ್ಮ ಜೊತೆ?
ಖಂಡಿತವಾಗ್ಲೂ. ಪ್ರಮುಖ ದೇವಾಲಯಗಳು ಸಾಮಾನ್ಯವಾಗಿ ಹಲವಾರು ಮಂಟಪಗಳನ್ನು ಹೊಂದಿರುತ್ತೆ. ಅದರಲ್ಲಿ ನವರಂಗ ಕೂಡ ಒಂದು, ಅಂದರೆ ನೃತ್ಯ ಮಂಟಪ ಅಂತ ಹೇಳ್ತೀವಿ. ಇಲ್ಲಿ ಹಾಡುಗಾರಿಕೆಗೆ ಮತ್ತು ನೃತ್ಯ ಇತ್ಯಾದಿ ವಿಷಯಗಳಿಗೆ ಆ ಒಂದು ರಂಗಮಂಟಪವನ್ನು ನಾವು ಬಳಸ್ತಾ ಹೋಗ್ತೀವಿ. ಎಲ್ಲ ಪುರಾತನ ದೇವಾಲಯಗಳಲ್ಲಿ ಕಾಣಬಹುದು. ಗರ್ಭಗುಡಿಯ ಎದುರುಗಡೆನೇ ಇರುತ್ತೆ ನವರಂಗ ಅಂತ ಹೇಳಿ. ನೀವು ನೋಡಿದ್ರೆ ಕಾಣಿಸುತ್ತೆ ಅದು. ಮುಂಚೆ ಎಲ್ಲ ದೇವದಾಸಿಯರು ಅಂದರೆ ದೇವರಿಗಾಗಿಯೇ ಅವರು ನೃತ್ಯವನ್ನು ಮಾಡ್ತಾಯಿದ್ರು. ಅವರ ನೃತ್ಯ ಪ್ರದರ್ಶನ ಆ ಒಂದು ಮಂಟಪದಲ್ಲೇ ನಡೀತಾ ಇತ್ತು. ಹಾಗಾಗಿ ಪ್ರತಿ ಒಂದು ದೇವಸ್ಥಾನಕ್ಕೆ ಹೋದಾಗ ನೀವು ಗಮನಿಸಿದ್ರೆ ಅಲ್ಲಿ ನವರಂಗ ಇದ್ದೇ ಇರುತ್ತೆ. ಅಲ್ಲೇ ನಮ್ಮ ಕಲೆಯನ್ನು ಅರ್ಪಣೆ ಮಾಡ್ತಾ ಇದ್ದಿದ್ದು. ಈಗ ಗೀತಂ ಅವಧಾರೆಯ, ನೃತ್ಯಂ ಅವಧಾರೆಯ, ವಾದ್ಯಂ ಅವಧಾರೆಯ ಅಂತ ಹೇಳಿಬಿಟ್ಟು ಹೀಗೆ ದೇವರಿಗೆ ಸಲ್ಲಿಸುವ ನಾನಾ ವಿಧದ ಸೇವೆಯಲ್ಲಿ ನೃತ್ಯ ಸೇವೆ ಕೂಡ ಒಂದು. ಅಂದಿನಿಂದಲೂ ಇಂದಿನವರೆಗೂ ದೇವಾಲಯಗಳಲ್ಲಿ ನವರಂಗದಲ್ಲಿ ನೃತ್ಯ ಸೇವೆಯನ್ನು ಎಲ್ಲರೂ ಸಲ್ಲಿಸ್ತಾ ಬರ್ತಾ ಇದ್ದಾರೆ.
ಪ್ರಸ್ತುತ ಕೂಡ ಭರತನಾಟ್ಯ ಕಲೆಯಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಹಾಗೆ ಬೆಳೀತಾ ಇದೆ ಅನ್ನೋದನ್ನು ಕೂಡ ನಾವು ನೋಡ್ಬೋದು. ಈ ಸನಾತನ ಪರಂಪರೆಯಲ್ಲಿ ಬಂದಿರುವ ನಾಟ್ಯ ಪರಂಪರೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಮತ್ತು ಭಾರತದ ಉದ್ದಗಲದಲ್ಲಿ ಒಂದೇ ರೀತಿಯ ಪ್ರಕಾರಗಳು ಇವೆಯೇ ಅಥವಾ ಬೇರೆ ಬೇರೆ ಪ್ರಾಂತಗಳಲ್ಲಿ ಬೇರೆ ಬೇರೆ ರೀತಿಯ ಪ್ರಕಾರಗಳು ಇರುವುದಾದರೆ ಅದನ್ನು ತಿಳಿಸೋದಾದರೆ ಮೇಡಮ್.
ಭರತನಾಟ್ಯ ಅನ್ನೋದು ರಾಜಾಶ್ರಯವನ್ನು ಪಡೆದು ಹಲವಾರು ರಾಜರು ಇದನ್ನು ಪೋಷಿಸಿ ಇಂದಿಯೂ ಕೂಡ ಮುಂದೆ ತಂದಿದ್ದಾರೆ ಅಂತಂದರೆ ಅದು ರಾಜರುಗಳಿಂದ ಮಾತ್ರ ಸಾಧ್ಯ ಆಗಿತ್ತು. ಸ್ವತಃ ರಾಜರೇ ಅವಾಗ ಕಲಾವಿದರಾಗಿದ್ದರು, ಸಾಹಿತ್ಯವನ್ನು ಬರಿತಾ ಇದ್ದರು, ಎಷ್ಟೋ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅಪಾರವಾದ ಕೊಡುಗೆ ಬಿಡಿ, ನಾನು ಹೇಳ್ತಾ ಹೋದರೆ ಬಹುಶಃ ಒನ್ ಅವರ್ಕಿಂತ ಹೆಚ್ಚಾಗತ್ತೆ ಅವರ ಕೊಡುಗೆಗಳನ್ನು ಹೇಳ್ತಾ ಹೋದರೆ. ಕಲಾವಿದರನ್ನು ಪೋಷಣೆ ಮಾಡಿ ಪ್ರೋತ್ಸಾಹಿಸಿ ಅವರ ರಾಜಾಶ್ರಯ ನೀಡಿ ಕಲೆನ ಉತ್ತುಂಗಕ್ಕೆ ತಗೊಂಡು ಬಂದಿದ್ದು ಅಂದರೆ ನಮ್ಮ ರಾಜರುಗಳು. ಅವಾಗಿನ ರಾಜಾಶ್ರಯನೇ ಹಾಗಿತ್ತು, ಅಲ್ಲಿಂದ ಇಲ್ಲಿವರೆಗೂ ಬೆಳ್ಕೊಳ್ತಾ ಬಂದಿದೆ. ಭರತನಾಟ್ಯ ಹೇಗಿದೆಯೋ ಹಾಗೆ ಭರತನಾಟ್ಯದಲ್ಲಿ ನಾವು ಕರ್ನಾಟಕ ಮತ್ತು ತಮಿಳುನಾಡಲ್ಲಿ ನಾವು ಭರತನಾಟ್ಯವನ್ನು ನೋಡಬಹುದು. ಹಾಗೆ ಕಥಕ್ಕನ್ನು ಉತ್ತರ ಪ್ರದೇಶದಲ್ಲಿ, ಹಾಗೆ ಕೂಚಿಪುಡಿನ ಆಂಧ್ರ ಪ್ರದೇಶ್, ಮತ್ತು ಕೇರಳದಲ್ಲಿ ಮೋಹಿನಿಯಟ್ಟಂ ಮತ್ತು ಕಥಕ್ಕಳಿ ಕೂಡ ಮಾಡ್ತಾರೆ. ಇನ್ನು ಸತ್ರಿಯ ಅಸ್ಸಾಮಲ್ಲಿ ಮಾಡ್ತಾರೆ. ಹೀಗೆ ಎಂಟು ಶಾಸ್ತ್ರೀಯ ನೃತ್ಯಗಳು ಇದೆ ನಮ್ಮ ದೇಶದಲ್ಲಿ.
ಪ್ರಸ್ತುತ ಸಮಯದಲ್ಲಿ ಭರತನಾಟ್ಯ ಶಿಕ್ಷಣ ನೀಡುವ ಬಗ್ಗೆ, ಪರೀಕ್ಷೆ ನಡೆಸುವ ಬಗ್ಗೆ, ಹಾಗೆ ಸರ್ಕಾರಗಳು ಅದಕ್ಕೆ ಆಸಕ್ತಿ ತೋರಿಸೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ನಾನೀಗ ಹೇಳ್ದಂಗೆ ಮುಂಚೆ ಎಲ್ಲ ರಾಜರುಗಳು ಪೋಷಣೆಯನ್ನು ನಡೆಸ್ತಾ ಇದ್ರು, ಈಗ ಅದು ಸರ್ಕಾರದ ಹೊಣೆ.
ಹೌದು,
ಅದನ್ನು ಮಾಡಿದ್ರೆ ಮಾತ್ರ ನಮ್ಮ ಕಲೆ ಉಳಿಯುತ್ತೆ. ಯಾಕಂದರೆ ಅವರೆಲ್ಲ ಒಂದು ಉತ್ತುಂಗಕ್ಕೆ ನಮ್ಮನ್ನು ಬೆಳೆಸಿ ಪೋಷಣೆ ಮಾಡಿ ಇಲ್ಲಿವರೆಗೆ ಕಲಾ ತಂದುಕೊಂಡು ಬಂದಿದ್ದಾರೆ. ಈಗ ಸರ್ಕಾರದ ಹೊಣೆ ಏನಪ್ಪ ಅಂತ ಅಂದರೆ ಕಲಾವಿದರನ್ನು, ಕಲೆನ ಮುಂದೆ ತರಬೇಕು. ಆವಾಗ ಮಾತ್ರ ಅದು ಬೆಳೀಲಿಕ್ಕೆ ಸಾಧ್ಯ. ಸುಮಾರು ಯೂನಿವರ್ಸಿಟೀಸ್ನ ಮಾಡಬೇಕು, ಜೊತೆಗೆ ಎಕ್ಸಾಮ್ಸ್ಗಳನ್ನು ಕಂಡಕ್ಟ್ ಮಾಡಬೇಕು, ಜೊತೆಗೆ ವರ್ಕ್ಶಾಪ್ಸ್ನ ಮಾಡಬೇಕು. ಆವಾಗ ಮಾತ್ರ ಕಲೆನ ಉನ್ನತ ಮಟ್ಟಕ್ಕೆ ತೊಗೊಂಡು ಹೋಗಲಿಕ್ಕೆ ಸಾಧ್ಯ. ಇದೆಲ್ಲ ಸರ್ಕಾರ ಮಾಡ್ತಾ ಹೋದಾಗ ಎಲ್ಲರೂ ಆಸಕ್ತಿ ತೋರಿಸಿ ಬರ್ತಾರೆ. ಈಗ ಪ್ರೈವೇಟಾಗಿ ಎಲ್ಲರೂ ಅವರವರ ಶಾಲೆಯಲ್ಲಿ ಎಷ್ಟಾಗುತ್ತಷ್ಟು ಪ್ರಯತ್ನ ಪಟ್ಟು ಖಂಡಿತವಾಗ್ಲೂ ಅದನ್ನು ಮಾಡ್ತಾ ಇದ್ದಾರೆ. ಈಗ ಕಲಾ ಶಿಕ್ಷಕರು ಅದ್ರ ಬಗ್ಗೆ ತುಂಬ ಆಸಕ್ತಿ ವಹಿಸಿ ಮಾಡ್ತಾ ಇರೋ ಕಾರ್ಯಕ್ರಮಗಳನ್ನು ಸರ್ಕಾರನೇ ವಹಿಸ್ಕೊಂಡ್ಬಿಟ್ರೆ ಎಲ್ಲೋ ಒಂದು ಕಡೆ ಅವರಿಗೂ ಒಂದು ಖುಷಿನೂ ಆಗುತ್ತೆ, ಜೊತೆಗೆ ಅವರು ಕೂಡ ಭಾಗವಹಿಸ್ಬೋದು. ಎಲ್ಲ ಕಲೆಗಾರರನ್ನು ಅದರೊಳಗಡೆ ತಗೊಂಡು ಆ ಕಮಿಟಿ ಅಂತ ಮಾಡಿ ಅದನ್ನು ತಗೊಂಡು ಪೋಷಣೆ ಮಾಡಬಹುದು ಅಂತ ನನ್ನ ಅನಿಸಿಕೆ. ಇದನ್ನು ಮಾಡಿದ್ರೆ ಬಹುಶಃ ನಮ್ಮ ಮುಂದಿನ ಪೀಳಿಗೆಯವ್ರಿಗೆ ಈ ಒಂದು ಕಲೆ ರೀಚ್ ಆಗತ್ತೆ ಅಂತ. ಈಗ ಏನಾಗಿದೆ ಅಂದರೆ, ತುಂಬ ಹಿಂದೆ ಕಲ್ತಿದ್ದೆಲ್ಲ ಕೆಲವರು ಶಿಕ್ಷಕರಿಲ್ಲ ಇವಾಗ, ಅದನ್ನೆಲ್ಲ ಬೇರೆಯವ್ರಿಗೆ ಹೇಳ್ಕೊಡೋಕ್ಕಾಗ್ದಲೇ ಆ ಒಂದು ವೇದಿಕೆ ಸಿಗ್ದಲೇ ಅವರೆಲ್ಲ ಪಾಪ ಈಗ ಹೋಗ್ಬಿಡ್ತಾರೆ, ಅವರೆಲ್ಲ ಇಲ್ಲ ಇವಾಗ ನಮ್ಮ ಜೊತೆಗೆ, ಅವ್ರ ಜೊತೆಗೆ ಹೋಗ್ಬಿಡ್ತು ಆ ಕಲೆ ಕೂಡ. ಹಾಗಾಗಬಾರ್ದು. ಈಗ ನಾವು ಹೇಳ್ಕೊಡ್ತಾ ಇದ್ದೀವಿ, ಕಲಿಯೋರು ಎಷ್ಟು ಜನ ಇದ್ದಾರೆ, ಅದಕ್ಕೊಂದು ವೇದಿಕೆ ವಹಿಸ್ಕೊಡ್ಬೇಕು, ಒಂದು ಪ್ರೋತ್ಸಾಹ ಕೊಡಬೇಕು, ಅವಾಗ ಮಾತ್ರ ಇದೆಲ್ಲ ಸಾಧ್ಯ.
ಆ ಕಲೆನ ಮುಂದಿನ ಪೀಳಿಗೆಗೆ ಒಯ್ಯಬೇಕು ಅನ್ನೋದು ನಿಮ್ಮ ಉದ್ದೇಶ. ಸೊ ಇತ್ತೀಚೆಗಂತೂ ಮ್ಯಾಮ್, ಈ ಭರತನಾಟ್ಯ ಅನ್ನೋದು ಬರೀ ಹೆಣ್ಮಕ್ಳಿಗಷ್ಟೇ ಸೀಮಿತ, ಗಂಡು ಮಕ್ಕಳು ಅಭ್ಯಾಸ ಮಾಡಬಾರ್ದು. ಸೊ ಈ ಥರ ಒಂದು ಕಲ್ಪನೆಯಲ್ಲಿ ಈಗಿನ ಪ್ರಸ್ತುತ ಜನಗಳು ಮನಸ್ಥಿತಿ ಇದೆ. ಸೊ ಇದ್ರ ಬಗ್ಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಸ್ವತಃ ನಾಟ್ಯಾಧಿಪತಿನೇ ನಟರಾಜ, ಜೊತೆಗೆ ಭರತನಾಟ್ಯದ ಗ್ರಂಥಗಳನ್ನು ಬರೆದವರು ಕೂಡ ಮಹಾಪುರುಷರುಗಳೇ. ಭರತನಾಟ್ಯ ಯಾವುದೇ ಜೆಂಡರ್ಗೆ ಸೀಮಿತವಾದುದಲ್ಲ. ನಮ್ಮ ಒಂದು ತಪ್ಪು ಕಲ್ಪನೆ ಅದು, ಹುಡುಗರು ಮಾಡಬಾರ್ದು, ಹುಡುಗಿರಿಗೆ ಮಾತ್ರ ಸೀಮಿತವಾದದ್ದು ಅಂತ ಖಂಡಿತ ಸುಳ್ಳದು. ಈಗ ಏನಾಗತ್ತೆ ಅಂದರೆ, ಒಂದು ಹತ್ತು ಜನ ಹೆಣ್ಮಕ್ಳು ಭರತನಾಟ್ಯ ಮಾಡ್ತಾಯಿದ್ದು ಒಂದು ನಾಲ್ಕು ಜನ ಗಂಡ್ಮಕ್ಳು ಭರತನಾಟ್ಯ ಮಾಡ್ತಿದ್ರೆ ಖಂಡಿತವಾಗ್ಲೂ ಯಾರೂ ಹೆಣ್ಮಕ್ಳು ನೋಡಲ್ಲ, ಗಂಡ್ಮಕ್ಳನ್ನೇ ನೋಡೋದು. ಯಾಕೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ಅವ್ರ ಪರ್ಫೆಕ್ಷನ್ನು, ಅವರ ಕ್ವಾಲಿಟಿ ಇರ್ಬೋದು, ಅವರ ಒಂದು ಎನರ್ಜಿ, ಅದೆಲ್ಲ ನಾವು ರೀಚ್ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟು ಮಟ್ಟಕ್ಕೆ ಅವರು ತಮ್ಮನ್ನು ತಾವು ತೊಡಗಿಸ್ಕೋಬಹುದು. ಹಾಗಾಗಿ ನಾವು ಆ ತಪ್ಪು ಕಲ್ಪನೆಯಿಂದ ಮೊದಲು ಆಚೆ ಬರಬೇಕು. ಇದು ಯಾವುದೇ ಜೆಂಡರ್ಗೆ ಸೀಮಿತವಾದದ್ದಲ್ಲ. ತುಂಬ ಜನ ಕಲಾವಿದರು ಇದ್ದಾರೆ ಗಂಡಸರು. ಆ ಕಲಾವಿದರು ಹೇಗಪ್ಪ ಅಂತ ಅಂದರೆ, ಈಗ ನಾನೇ ಹೇಳಬೇಕು ಅಂತ ಅನ್ನೋದಾದರೆ, ನಮ್ಮ ಗುರುಗಳು ಕೂಡ ವಿದ್ವಾನ್ ಎಸ್ ಕೆ ಶಿವಕುಮಾರ್ ಪಿಳ್ಳೈ ಅಂತ, ಅವರಿಂದನೇ ನಾನು ಕಲ್ತಿದ್ದು. ಈಗ ಹುಡುಗರು ಮಾಡೋ ರೀತಿ ಬೇರೆ ಇರುತ್ತೆ, ಹುಡುಗಿರು ಮಾಡೋ ರೀತಿ ಇರುತ್ತೆ. ಆ ಒಂದು ಡಿಫ್ರೆನ್ಸ್ ಅನ್ನೋದನ್ನು ಅಷ್ಟೇ ನಾವು ಕಲ್ಪನೆಯಲ್ಲಿ ಇಟ್ಕೋಬೇಕೇ ಹೊರತು ಇದು ಯಾವುದೇ ಜೆಂಡರ್ ಓರಿ ಓರಿಯೆಂಟೆಡ್ ಅಲ್ಲ. ಇದು ಭರತನಾಟ್ಯ ಅನ್ನೋದು ಯಾರು ಬೇಕಾರ ಕಲಿಬೋದು, ಯಾರು ಬೇಕಾರ ಮಾಡಬಹುದು. ಆ ಒಂದು ಥಾಟಿಂದ ಮೊದಲು ಆಚೆ ಬರಬೇಕು, ಅವಾಗ ಮಾತ್ರ ಕಲಾವಿದರಾಗ್ಲಿಕ್ಕೆ ಸಾಧ್ಯ, ಬೆಳಿಲಿಕ್ಕೆ ಸಾಧ್ಯ. ಈಗ ನೋಡ್ತಿದ್ದೀರಾ, ಈಗ ನಾನೇ ಇತ್ತೀಚೆಗೆ ನೋಡ್ತಾ ಇದ್ದೆ, ಒಂದು ಫುಲ್ ಎಲ್ಲ ಒಂದು ಬಾಯ್ಸ್ ಟೀಮೇನೆ ಒಂದು ಭರತನಾಟ್ಯವನ್ನು ಮಾಡ್ತಾಯಿದ್ರು. ನೋಡಿದಾಗ ಎಷ್ಟು ಖುಷಿ ಆಯಿತು ಅಂದರೆ, ಯಾರು ಕೂಡ ಅಕ್ಕಪಕ್ಕ ಯಾವ ಹುಡುಗಿರೂ ನೋಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅವರು. ಯಾಕೆ ಸಾಧ್ಯ? ಕಲೆಯನ್ನು ತೊಡಗಿಸ್ಕೋಬೇಕಷ್ಟೆ, ವ್ಯಕ್ತಿಗತವಾದದ್ದು ಅಲ್ಲೇ ಅಲ್ಲ ಅದು. ಇದು ಹೇಗೆ ಅಂತಂದರೆ, ಈಗ ಪುರುಷರು ಮಾತ್ರ ಮಾಡಬಾರ್ದು, ಅಲ್ಲೇ ಅಲ್ಲ ಪುರುಷರದ್ದು ಅನ್ನೋದು ಸುಳ್ಳು. ಇದು ಭರತನಾಟ್ಯ ಬಂದಿರೋದೇ ಪುರುಷರಿಂದ, ಮಹಾಪುರುಷರೇ ಇದನ್ನು ಕಲಿತು ಪ್ರಚಾರಕ್ಕೆ ತಂದಿರೋದು. ನಾವು ಹೆಣ್ಮಕ್ಳು ಇತ್ತೀಚೆಗೆ ಕಲಿತಾ ಇರೋದು. ಹಾಗಾಗಿ ಇದು ಪುರುಷರ ಕಲೆ ಅಂತಲೇ ಹೇಳಬಹುದು.
ಖಂಡಿತ ಮ್ಯಾಮ್. ಈಗ ನೀವು ಒಬ್ಬ ಭರತನಾಟ್ಯ ಶಿಕ್ಷಕಿಯಾಗಿ ಸಾಕಷ್ಟು ಪಾತ್ರನ ನಿಭಾಯಿಸಬೇಕಾಗುತ್ತೆ, ಮಲ್ಟಿ ಟಾಸ್ಕ್ನೇ ಮಾಡಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಭರತನಾಟ್ಯ ಶಿಕ್ಷಕರಾಗಬೇಕು ಅಂದರೆ ಎಲ್ಲದಕ್ಕೂ ರೆಡಿ ಇರಬೇಕು. ಒಂದು ಸ್ಟೇಜ್ ಮ್ಯಾನೇಜ್ಮೆಂಟಿಂದ ಹಿಡಿದು ಎಲ್ಲ ಕೆಲಸನೂ ಮಾಡಬೇಕಾಗತ್ತೆ. ಮಲ್ಟಿ ಟಾಸ್ಕ್ ಅನ್ನೋದು ಬ್ಲಡ್ಡಲ್ಲಿದ್ದರೆ ಮಾತ್ರ ಭರತನಾಟ್ಯ ಶಿಕ್ಷಕರಾಗಲಿಕ್ಕೆ ಸಾಧ್ಯ. ಈಗ ನೋಡಿ, ಸಾಂಗ್ ಎಡಿಟರ್ ಆಗಬೇಕು, ಮ್ಯೂಸಿಕ್ಕನ್ನು ಸೆಟ್ ಮಾಡಬೇಕು, ಕಾಸ್ಟ್ಯೂಮ್ನ ರೆಡಿ ಮಾಡಬೇಕು, ಜೊತೆಗೆ ಲೈಟ್ಸ್ ಎಲ್ಲ ಮ್ಯಾನೇಜ್ ಮಾಡಬೇಕು, ಮೇಕಪ್ ಮಾಡಬೇಕು, ಜೊತೆಗೆ ಈಗ ಹಿಂದೆ ಬ್ಯಾಕ್ಗ್ರೌಂಡ್ ಹಿಂದೆ ಏನು ನಡೀತಾ ಇರುತ್ತೆ ಅದನ್ನೆಲ್ಲ ವ್ಯವಸ್ಥೆ ಮಾಡಬೇಕು, ಆ್ಯಂಕರಿಂಗ್ ಮಾಡಬೇಕು, ಜೊತೆಗೆ ಮಕ್ಕಳಿಗೇನಾರ ಒಂದು ಸಹಾಯ ಬೇಕು ಅಂದರೆ ಅದಕ್ಕೂ ಕೂಡ ನಾವೇ ಇರಬೇಕು. ಈ ಎಲ್ಲ ಟಾಸ್ಕ್ ಮಾಡೋಕ್ಕಾಗತ್ತೆ ಅನ್ನೋದಾದರೆ ಮಾತ್ರ ಶಿಕ್ಷಕರಾಗಲಿಕ್ಕೆ ಸಾಧ್ಯ. ನಾವೊಂಥರ ಮಲ್ಟಿ ಟಾಸ್ಕಲ್ಲಿ ನಾವು ಎಕ್ಸ್ಪರ್ಟ್ಸ್ ಮಾಡಿಬಿಡ್ತಾ ಇರೋದು, ನಾವು ಆಗ್ಬಿಡ್ತೀವಿ, ಕಲೆನೇ ಹಾಗೆ.
ಈಗ ಭರತನಾಟ್ಯ ಕ್ಷೇತ್ರದಲ್ಲೂ ಸಹ, ಅಂದರೆ ಯಾವುದೇ ಕ್ಷೇತ್ರದಲ್ಲಾದರೂ ನಾವು ಏನು ಮಾಡ್ತಾ ಇದ್ದೀವಿ ಅದನ್ನು ಸ್ವಲ್ಪ ಸಮಾಜಕ್ಕೂ ನೀಡಬೇಕು ಅನ್ನೋದು ನಮ್ಮ ಒಂದು ಸಂಸ್ಕೃತಿ. ಹಾಗಿದ್ದಾಗ ನೀವು ಭರತನಾಟ್ಯ ಕ್ಷೇತ್ರದಲ್ಲಿ ಸಮಾಜಮುಖಿಯಾಗಿ ಏನಾದರೂ ತೊಡಗಿಸ್ಕೋಬೇಕು ಅಂತಂದರೆ ಏನೆಲ್ಲ ಕೆಲಸಗಳನ್ನ ಮಾಡ್ಬೋದು ಮೇಡಮ್?
ಖಂಡಿತವಾಗ್ಲೂ ಇದು ನಮ್ಮ ಆದ್ಯ ಕರ್ತವ್ಯ, ಸಮಾಜಕ್ಕೆ ಏನಾರ ಮಾಡೋದು. ಈಗ ನೀವೇ ರೆಕಗ್ನೈಸ್ ಮಾಡ್ತೀರಾ, ಕೆಲವರಿಗೆ ತುಂಬ ಆಸಕ್ತಿ ಇರುತ್ತೆ, ಮನೆಯಲ್ಲಿ ತೊಂದರೆ ಇರುತ್ತೆ, ಏನೋ ಯಾವುದೋ ಕಾರಣಕ್ಕೆ ತರಗತಿಗೆ ಬರೋಕ್ಕಾಗ್ತಾ ಇರಲ್ಲ ಅಂದಾಗ ನೀವು ಆ ಮಕ್ಕಳನ್ನ ರೆಕಗ್ನೈಸ್ ಮಾಡಿ ಆ ಮಕ್ಕಳಿಗೆ ಭರತನಾಟ್ಯವನ್ನು ಹೇಳಿಕೊಟ್ಟು ಆ ಮಕ್ಕಳನ್ನು ಉನ್ನತ ಮಟ್ಟಕ್ಕೆ ತೊಗೊಂಡು ಹೋಗೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಇದನ್ನೇ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ ಕೂಡ. ಇದನ್ನು ನೆಕ್ಸ್ಟು ಮುಂದಿನ ಪೀಳಿಗೆಯವರು ಕೂಡ ಅದನ್ನು ಮಾಡಬೇಕು ಸಮಾಜಮುಖಿಯಾಗಿ. ಈಗ ಕರ್ತವ್ಯ ಅನ್ನೋದು ತುಂಬ ಇಂಪಾರ್ಟೆಂಟು. ಏನು ಗೊತ್ತಾ, ನಾನು ಬರೀ ನನ್ನ ಕ್ಲಾಸು, ನಾನು ಇಷ್ಟು ಜನ ಬರ್ತಾರೆ ಹೋಗ್ತಾರೆ ಅದು ಅಲ್ಲೇ ಅಲ್ಲ, ಸಮಾಜದಲ್ಲಿ ಯಾರಿಗೆ ಅರ್ಹತೆ ಇದೆ, ಯಾರಿಗೆ ಆಸಕ್ತಿ ಇದೆ, ಯಾರಿಗೆ ತೊಂದರೆ ಇದೆ ಅದನ್ನು ನೋಡಿಕೊಂಡು ಅದನ್ನು ಗಮನಿಸಿ ಅವರನ್ನು ಮುಂದೆ ತರೋ ಜವಾಬ್ದಾರಿ ಪ್ರತಿ ಒಂದು ಕ್ಷೇತ್ರದ ಪ್ರತಿಯೊಬ್ಬ ಕಲಾವಿದರಿಗೂ ಕೂಡ ಇರಬೇಕಾದಂತಹ ಕ್ವಾಲಿಟೀಸ್ ಅದು. ಅದನ್ನು ಮಾಡಲೇಬೇಕು. ಆವಾಗ ಮಾತ್ರ ನೀವು ಕಲ್ತಿದ್ದಕ್ಕೆ ಒಂದು ಸಾರ್ಥಕತೆ ಅಂತ ಪಡೆಯೋದು.
ನಿಮ್ಮ ಮಾತಿನ ಅರ್ಥ, ನೀವು ಒಂದು ಹತ್ತು ಜನಕ್ಕೆ ನಿಮ್ಮ ವಿದ್ಯೆನ ದಾನ ಮಾಡಿದ್ರೆ, ಸೊ ಆ ಹತ್ತು ಜನ ಇನ್ನೊಂದು ಹತ್ತು ಜನಕ್ಕೆ ವಿದ್ಯೆನ ದಾನ ಮಾಡೋದ್ರ ಮೂಲಕ ಸಮಾಜಮುಖಿಯಾಗಿ ತೊಡಗಿಸ್ಕೋಬೇಕು ಅನ್ನೋದನ್ನ ಒಂದು ಸಂದೇಶನ ತಿಳಿಸ್ತಾ ಇದ್ದೀರಿ. ಬಹಳ ಸಂತೋಷ ಮ್ಯಾಮ್.
ಜೊತೆಗೆ ಇನ್ನಷ್ಟು ಉದಯೋನ್ಮುಖ ಕಲಾವಿದರನ್ನು ನೀವು ಸೃಷ್ಟಿ ಮಾಡ್ತಾ ಇದ್ದೀರಿ. ಸೊ ಇವರಿಗೆ ನಿಮ್ಮ ಒಂದು ಸಲಹೆಯನ್ನು ತಿಳಿಸೋದಾದರೆ ಮೇಡಮ್?
ದಿನನಿತ್ಯ ಅಭ್ಯಾಸದಲ್ಲಿ ತೊಡಗಿಸ್ಕೊಳ್ಳಿ, ಯಾವುದೇ ರೀತಿಯೂ ಫ್ಲಕ್ಚುಯೇಟ್ ಆಗಬೇಡಿ. ನಾನು ಫೋಕಸ್ ಆಗಿದ್ದರೆ ಮಾತ್ರ ಕಲಾವಿದೆ ಆಗಕ್ಕೆ ಸಾಧ್ಯ ಅನ್ನೋದನ್ನು ಮಂದಟ್ಟು ಮಾಡ್ಕೊಂಬಿಡಬೇಕು, ಇಲ್ಲಾಂದರೆ ಖಂಡಿತ ಸಾಧ್ಯ ಆಗೋದಿಲ್ಲ. ದಿನನಿತ್ಯ ಅಭ್ಯಾಸ, ಆಮೇಲೆ ಶಿಸ್ತು, ಅದು ಮಾತ್ರ ನಿಮ್ಮನ್ನು ಮುಂದೆ ತೊಗೊಂಡು ಹೋಗಲಿಕ್ಕೆ ಸಾಧ್ಯ. ಓದೋದ್ರ ಜೊತೆ ಜೊತೆಗೆ ಕಲೆಯನ್ನು ಕಲಿಯೋದ್ರ ಬಗ್ಗೆ ದಿನನಿತ್ಯದ ಅಧ್ಯಯನ ಕೂಡ ಅದರಲ್ಲಿ ಸೀಮಿತ ಮಾಡ್ಕೋಬೇಕು. ಇಲ್ಲ ಅಂತ ಅಂದರೆ ಖಂಡಿತ ಏನೂ ಕಲೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಇಷ್ಟು ಅಧ್ಯಯನ ಮಾಡಬೇಕು, ಇಷ್ಟು ಹೊತ್ತು ಪ್ರಾಕ್ಟೀಸ್ ಮಾಡಬೇಕು, ಜೊತೆಗೆ ಶಾಲೆಗೇನು ಹೋಗ್ತೀವಿ, ಕಾಲೇಜಿಗೇನು ಹೋಗ್ತೀವಿ ಅದನ್ನು ಓದ್ಕೋಬೇಕು. ಎಲ್ಲದನ್ನು ಮ್ಯಾನೇಜ್ ಮಾಡಲಿಕ್ಕೆ ಬಂದವ್ರು ಮಾತ್ರ ಕಲಾವಿದರಾಗಲಿಕ್ಕೆ ಸಾಧ್ಯ. ಓದೋದನ್ನು ಅರ್ಧಕ್ಕೆ ನಿಲ್ಲಿಸ್ಬಿಡ್ತೀನಿ, ಬರೀ ಕಲೆಯಲ್ಲೇ ಮುಂದೆ ಹೋಗ್ತೀನಿ ಅಂದ್ಕೊಳ್ಳೋದು ಖಂಡಿತ ಸುಳ್ಳು. ಯಾಕಂದರೆ ಕಲೆಯಲ್ಲಿ ಓದೋದು ತುಂಬ ಜಾಸ್ತಿ ಇರುತ್ತೆ, ಅಕಾಡೆಮಿಕ್ಸ್ಗಿಂತ ಮೂರರಷ್ಟು ಹೆಚ್ಚಿರುತ್ತೆ ಕಲೆಯಲ್ಲಿ ಓದೋದು. ಸ್ಕೂಲ್ದೇ ಓದೋಕ್ಕಾಗ್ತಾ ಇಲ್ಲ ಅಂದರೆ ಕಲೆಯಲ್ಲಿ ಇರ್ತಕ್ಕಂತಹ ಮಾಹಿತಿಯನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೂ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಎರಡನ್ನೂ ಪೂರಕವಾಗಿ ತೊಗೊಂಡು ಹೋದವ್ರು ಮಾತ್ರ ಕಲಾವಿದರಾಗ್ಲಿಕ್ಕೆ ಸಾಧ್ಯ. ಈಗ ಒಳ್ಳೆ ಕಲಾವಿದರು ಅಂದರೆ ಅವರು ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ ಅವ್ರ ಎಜುಕೇಷನ್ ತುಂಬ ಚೆನ್ನಾಗಿದೆ ಅಂತಲೇ ಅರ್ಥ. ಇಲ್ಲಾಂದರೆ ಅವ್ರಿಗೆ ಖಂಡಿತ ಕಲೆ ಒಲಿಯೋದೇ ಕಷ್ಟ ಆಗ್ಬಿಡುತ್ತೆ.
ಒಟ್ಟಾರೆ ಮಕ್ಕಳಿಗೆ ಈ ಭರತನಾಟ್ಯ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಕಲೆ ಆಗಿರ್ಬೋದು, ಕಲಿಯೋದ್ರಿಂದ ಏನು ಅನುಕೂಲ ಆಗುತ್ತೆ ಮೇಡಮ್?
ನಿಜವಾಗ್ಲೂ ಜ್ಞಾಪಕ ಶಕ್ತಿ ವರ್ಧನೆ ಆಗ್ತಾ ಹೋಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ಜೊತೆಗೆ ಶಕ್ತಿಯುತರಾಗ್ತಾರೆ ಮಕ್ಕಳು. ಈಗ ಅವ್ರಿಗೆ ಗೊತ್ತಿಲ್ಲದಂಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ. ಆಮೇಲೆ ಜೊತೆಗೆ ನಾವು ಈಗ ಹೇಳ್ತಾರೆ, ಈಗ ಕೆಲವರಿಗೆ ಐಸೈಟ್ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ, ನಾವು ಕಣ್ಣುಗಳಲ್ಲೇ ಮಾಡ್ತಕ್ಕಂಥ ಚಲನೆಗಳು ಜಾಸ್ತಿ ಇರುತ್ತೆ, ಹಾಗಾಗಿ ಅದು ಎಲ್ಲ ಕಡಿಮೆ ಆಗುತ್ತೆ. ಜೊತೆಗೆ ಒಂದು I Q level ನಿಜವಾಗ್ಲೂ ದುಪ್ಪಟ್ಟಾಗತ್ತೆ ಅಂದರೆ ಖಂಡಿತ ತಪ್ಪಿಲ್ಲ. ಈಗ ಪ್ರತಿಯೊಂದು ಫೀಲ್ಡನ್ನು ನೋಡ್ತಾ ಹೋಗಿ ಅಲ್ಲಿ ಯಾರು ಇದ್ದಾರೆ ಅಂದರೆ ಕೇಳಿದ್ರೆ ಅವ್ರು ಯಾವ್ದಾರ ಒಂದು ಕಲೆಯಲ್ಲಿ ಇದ್ದೇ ಇರ್ತಾರೆ. ಅವ್ರು ಅದಕ್ಕೋಸ್ಕರನೇ ಅಷ್ಟು ಚೆನ್ನಾಗಿ ಡೆಡಿಕೇಟ್ ಮಾಡಿ ಆ ಕೆಲಸವನ್ನು ಮಾಡ್ತಾ ಇರ್ತಾರೆ. ಯಾಕಂದರೆ ಅದು ಕಲೆಯಿಂದನೇ ಬಂದಿರತಕ್ಕಂತಹ ಒಂದು ಭಾಗ್ಯ ಅಂದರೆ ಅದೇ ಡೆಡಿಕೇಶನ್. ಹಾಗಾಗಿ ಕೈಕಾಲುಗಳಿಗೆ ಶಕ್ತಿ ಬರುತ್ತೆ, ಜ್ಞಾಪಕ ಶಕ್ತಿ ವರ್ಧನೆ ಆಗುತ್ತೆ. ಆಮೇಲೆ ಯಾವಾಗಲೂ ನಾವು ಎಷ್ಟೇ ಕಷ್ಟ ಇರಲಿ ನಾವು we will be happy always. ಯಾಕೆ ಅಂದರೆ ನಮಗೆ ಆ ಸ್ಟ್ರೆಸ್ ರಿಲೀಫ್ ಮಾಡ್ಕೊಳ್ಳೋದೇ ಭರತನಾಟ್ಯದಿಂದ. ಈಗ ನಮ್ಮ ಮಕ್ಕಳು ನಾಳೆ S S L C exam ಇದ್ದರೆ ಹಿಂದಿನ ದಿವಸ ಡ್ಯಾನ್ಸ್ ಕ್ಲಾಸಿಗೆ ಬಂದಿರ್ತಾರೆ. ಯಾಕೆ ಅಂತಂದರೆ ಒಂದು ಸ್ಟ್ರೆಸ್ ರಿಲೀಫ್ ಆಗುತ್ತೆ ಅವರಿಗೆ. ನಾಳೆ ಅವ್ರು ಚೆನ್ನಾಗಿ ಎಕ್ಸಾಮ್ ಮಾಡ್ಬೋದು ಅಂದರೆ ಇವತ್ತು ಬಂದು ಡ್ಯಾನ್ಸ್ ಕ್ಲಾಸಿಗೆ ಅಟೆಂಡ್ ಮಾಡಿದ್ರೆ ನಾಳೆ ಚೆನ್ನಾಗಿ ಬರೀತಾರೆ ಅಂತ. ಒಂದು ಒಬ್ಬರು ಮಿಸ್ ಮಾಡಲ್ಲ, ಎಲ್ಲರೂ ಬರ್ತಾರೆ. ಪೇರೆಂಟ್ಸ್ ಹೇಳ್ತಾ ಇರ್ತಾರೆ, ಏನು ಮಾಡ್ತಿದ್ಯಾ, ಏನು ಡ್ಯಾನ್ಸ್ ಕ್ಲಾಸಿಗೆ ಇವತ್ತು ಹೋಗ್ತಿದೆಯಲ್ಲ ಅಂತ. ಆಮೇಲೆ ರಿಸಲ್ಟ್ ಬಂದಮೇಲೆ ಗೊತ್ತಾಗುತ್ತೆ, ನೋಡು ಡ್ಯಾನ್ಸ್ ಕ್ಲಾಸಿಗೆ ಹೋಗಿದ್ದಕ್ಕೆ ಇಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗ್ದೆ ನೀನು ಅಂತ. ಅಷ್ಟು ಸ್ಟ್ರೆಸ್ಸನ್ನು ರಿಲೀಫ್ ಮಾಡುತ್ತೆ, ಖುಷಿಯಾಗಿರುತ್ತೆ. ಯಾವ ಸಮಸ್ಯೆಗಳಿಗೂ ಕೂಡ ನಾವು ಕುಗ್ಗಲ್ಲ, ಬಗ್ಗಲ್ಲ.
ಮುನ್ನುಗ್ತಾ ಇರ್ತೀವಿ. ಅದು ಕಲೆಯಿಂದ ಸಾಧ್ಯ.
ಖಂಡಿತ ಮ್ಯಾಮ್. ಅಂದರೆ ಮಕ್ಕಳಿಗೆ ಮಲ್ಟಿ ಟಾಸ್ಕ್ ಮಾಡೋಷ್ಟು ಕೆಪಾಸಿಟಿ ಇರುತ್ತೆ.
ಹೌದು.
ಸೊ ಅಂದರೆ ಕಲೆ, ಶಿಕ್ಷಣ ಒಟ್ಟು ಎಲ್ಲನೂ ಮ್ಯಾನೇಜ್ ಮಾಡೋಷ್ಟು ಶಕ್ತಿ ಅವರಿಗೆ ಹುಟ್ಟಿದಾಗಿಂದನೇ ಬರುತ್ತೆ.
ಹೌದು.
ಸೊ ನಾವು ಹೇಗೆ ಸಪೋರ್ಟ್ ಮಾಡಬೇಕು ಪೇರೆಂಟ್ಸ್ ಆಗಿ ಅನ್ನೋದ್ರ ಬಗ್ಗೆ ನೀವು ಹೇಳ್ತಾ ಇದ್ದೀರಿ.
ಹೌದು. ಹೌದು.
ಹ್ಞೂ
ಈಗ ಮಕ್ಕಳಿಗೆ ಸಣ್ಣ ಒಂದು ಟೆಸ್ಟ್ ಇದೆ ಅಂತ ಹೇಳಿ ಡ್ಯಾನ್ಸ್ ಕ್ಲಾಸಿಗೆ ರಜೆ ಹಾಕ್ಸೋದಾಗಲಿ, ಸಂಗೀತ ಕ್ಲಾಸಿಗೆ ರಜೆ ಹಾಕ್ಸೋದಾಗಲಿ ಖಂಡಿತ ಮಾಡಬಾರ್ದು. ಅವರಿಗೆ ಎಲ್ಲದನ್ನು ಮ್ಯಾನೇಜ್ ಮಾಡೋ ಶಕ್ತಿ ಇದೆ, ನಾವು ಅದನ್ನು ಕಲಿಸ್ಬೇಕು. ನೀನು ಸಂಗೀತ ಮುಗಿಸ್ಕೊಂಡು ಬಾ, ಭರತನಾಟ್ಯ ಮುಗಿಸ್ಕೊಂಡು ಬಾ, ಓದ್ತಾ ಕೂತ್ಕೋ, ಟೈಮ್ ಪಾಸ್ ಮಾಡೋದನ್ನು ಮೊದಲು ನಿಲ್ಲಿಸು ಅನ್ನೋದನ್ನು ನಾವು ಮೊದಲು ಮಾಡ್ಕೊಂಬರ್ಬೇಕು. ಈಗ ಮೊಬೈಲಿಗೆ ತುಂಬ ಅಡಿಕ್ಷನ್ ಜಾಸ್ತಿ ಆಗೋಗ್ಬಿಡಿದೆ ಮಕ್ಕಳಲ್ಲಿ, ಟಿ ವಿಗೆ ಅಡಿಕ್ಷನ್ ಜಾಸ್ತಿ ಆಗೋಗಿದೆ. ಊಟ ತಿಂಡಿ ಇಲ್ಲಾಂದರೂ ಪರವಾಗಿಲ್ಲ, ಸ್ಕ್ರೀನ್ ಟೈಮ್ ಬೇಕೇ ಬೇಕು, ಅದು ಇಂಪಾರ್ಟೆಂಟ್ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಅದರಿಂದ ನಾವು ಆಚೆ ಬರಬೇಕು ಅಂದರೆ ಆ್ಯಕ್ಟಿವಿಟೀಸಿಗೆ ಮಕ್ಕಳನ್ನು ಸೇರಿಸಲೇಬೇಕು. ಅವಾಗ ಮಾತ್ರ ಅವರು ಎಲ್ಲ ಕಡೆನೂ ಕಾನ್ಸಂಟ್ರೇಟ್ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂದರೆ ನಾಳೆ ಅವರು ನಿಜಕ್ಕೂ ನಾನು ಹೇಳಬೇಕು ಅಂದರೆ ನಾಳೆ ಅವ್ರು ಜಾಬಿಗೂ ಹೋಗ್ತಾರಲ್ಲೋ ನನಗೆ ಗೊತ್ತಿಲ್ಲ. ಎಷ್ಟು ಸ್ಕ್ರೀನ್ ಟೈಮ್ ಜಾಸ್ತಿ ಆದರೆ ಕೆಲಸ ಮಾಡೋ ಟೈಮಲ್ಲಿ ಮೊಬೈಲ್ ನೋಡೋ ಹಾಗಿಲ್ಲ, ಅವಾಗ ಕೆಲಸನೇ ಬೇಡ ಅಂತ ಬಿಡೋ ಸಾಧ್ಯತೆಯೂ ಕೂಡ ಜಾಸ್ತಿ ಆಗ್ತಾಯಿದೆ ಇವಾಗ. ಈಗ ಅಲ್ಲಿ ಮಟ್ಟಕ್ಕೆ ನಮ್ಮ ಜನ್ರೇಷನ್ ಹೋಗ್ತಾ ಹೋಗ್ತಾ ಇದೆ. ಹಾಗಾಗಿ ಮಕ್ಕಳು ಎಲ್ಲ ಮಾಡ್ಲಿಕ್ಕೆ ಸಾಧ್ಯ. ಪೋಷಕರು ಮಕ್ಕಳನ್ನು ಮಾನಿಟರ್ ಮಾಡ್ತಾ ಇರಬೇಕು, ಅವ್ರು ಏನು ಮಾಡ್ತಾ ಇದ್ದಾರೆ ನೋಡಬೇಕು. ಅವರನ್ನು ನೀವು ಪದೇ ಪದೇ ಹೇಳ್ತಾ ಇರಬೇಕು, ನೀನು ಆಗತ್ತೆ, ಎರಡೂ ಮ್ಯಾನೇಜ್ ಮಾಡ್ತೀಯಾ, ನೀ ಸಂಗೀತಕ್ಕೂ ಹೋಗು, ಡ್ಯಾನ್ಸಿಗೂ ಹೋಗು, ಹಾಗೆ ಶಾಲೆಯಲ್ಲಿ ಏನಿದೆ ಅದನ್ನು ಕೂಡ ಪೂರ್ತಿಯಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊ ಅಂತ ಮೋಟಿವೇಟ್ ಮಾಡ್ತಾಯಿದ್ರೆ ಮಕ್ಕಳು ಖಂಡಿತ ಮುಂದೆ ಬರ್ತಾರೆ. ಅದು ಪೋಷಕರಾಗಿ ನಮ್ಮ ಆದ್ಯ ಕರ್ತವ್ಯ. ಅದು ನಾವು ನಮ್ಮ ಮಕ್ಕಳನ್ನ ಮೋಟಿವೇಟ್ ಮಾಡಬೇಕು. ಅದು ಬಿಟ್ಬಿಟ್ಟು ಮಕ್ಕಳು ಏನಾರ ಮಾಡ್ಕೊಳ್ಳಿ, ನನ್ನ ಪಾಡಿಗೆ ನಾನು ನನ್ನ ಕೆಲಸ ಮಾಡ್ಕೊಳ್ಳೋಣ ಅಂತ ಬಿಟ್ಬಿಟ್ರೆ ಮಕ್ಕಳು ಯಾವುದೂ ಮ್ಯಾನೇಜ್ ಮಾಡೋಕ್ಕೆ ಬರಲ್ಲ. ಅವ್ರಿಗೆ ಸಾಧ್ಯ ಇದೆ. ನಮ್ಮ ಒಂದು ಎರಡು ಮಾತು ಅವರನ್ನು ಬದಲಾಯಿಸುತ್ತೆ. ನಿನ್ನ ಕೈಲಿ ಆಗತ್ತೆ ಪುಟ, ಯಾಕಾಗಲ್ಲ ನೋಡೋಣ, ಈ ಸತಿ ಚೆನ್ನಾಗಿ ಮಾರ್ಕ್ಸ್ ತೆಗಿ ಅಂದರೆ ಖಂಡಿತ ಓದ್ತಾರೆ ಅವರು. ಆ ಒಂದು ಕೆಪಾಸಿಟಿ ನಮ್ಮ ಮಕ್ಕಳಲ್ಲಿ ಇದೆ. ಪೋಷಕರು ಅದಕ್ಕೆ ಸರಿಯಾಗಿ ಪೂರಕವಾಗಿ ನಮ್ಮ ಮಕ್ಕಳನ್ನು ಎಲ್ಲದರಲ್ಲೂ ಎಟ್ ಎ ಟೈಮ್ ತೊಡಗಿಸ್ಕೊಳ್ಳೋ ಶಕ್ತಿ ಬರಬೇಕು. ಈಗ ನಾವೆಲ್ಲ ಹಾಗೆ ಕಲ್ತಿದ್ದು. ನಾನು ಭರತನಾಟ್ಯ ಕಾರ್ಯಕ್ರಮ ಕೊಟ್ಟು ಮಾರನೇ ದಿವಸ ನಾನು ಡಿಗ್ರಿ ಎಕ್ಸಾಮ್ ಬರೆದಿದ್ದೀನಿ. ಯಾಕೆ ನನಗಾಗಿದ್ದು ಬೇರೆಯವ್ರಿಗಾಗಲ್ವಾ? ಆಗುತ್ತೆ. ನಾವು ಮುಂಚಿಂದನೇ ಓದೋ ಅಭ್ಯಾಸವನ್ನು ರೂಢಿ ಮಾಡ್ಕೋಬೇಕು. ನಾವು ಯುದ್ಧಕಾಲೇ ಶಸ್ತ್ರಾಭ್ಯಾಸ ಅಂತ ಇತ್ತು. ಈಗ ನಾನು ಅದೇ ಹೇಳ್ತಿರ್ತೀನಿ, ಯುದ್ಧಕಾಲ ಶಸ್ತ್ರಾಭ್ಯಾಸ ಅಲ್ಲ, ಈಗ ಯುದ್ಧಕಾಲ ಶಸ್ತ್ರ ಪರಿಚಯಂ ಅಂತ. ಈಗ ಯಾವ ಶಸ್ತ್ರ ಅನ್ನೋದೇ ಗೊತ್ತಿರಲ್ಲ ಅವರಿಗೆ, ಏನಿದೆ ಅನ್ನೋದೇ ಗೊತ್ತಿರಲ್ಲ. ಯುದ್ಧ ಕಾಲದಲ್ಲಿ ನಾವು ಹೇಳಬೇಕು, ನೋಡಮ್ಮ ಇದು ಈ ಶಸ್ತ್ರ ಅಂತ. ಅಭ್ಯಾಸ ದೂರ ಆಯಿತು ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಆ ಪರಿಸ್ಥಿತಿಗೆ ನಾವು ನಮ್ಮ ಮಕ್ಕಳನ್ನ ಯಾವತ್ತೂ ದೂಡಬಾರ್ದು. ಮಾನಿಟರ್ ಮಾಡಿ, ನಿಮ್ಮ ಮಕ್ಕಳಿಗೆ ಎಲ್ಲ ಸಾಧ್ಯ, ಖಂಡಿತವಾಗ್ಲೂ ಮಕ್ಕಳು ಮುಂದೆ ಬರ್ತಾರೆ.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಪೋಷಕರಿಗೆ ಒಳ್ಳೆ ಸಲಹೆಯನ್ನು ತಿಳಿಸೋದ್ರ ಜೊತೆಗೆ ಸೊ ಭರತನಾಟ್ಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್.
Thank you. ನಿಮಗೂ ಕೂಡ ಧನ್ಯವಾದಗಳು.
ಧನ್ಯವಾದ ಮ್ಯಾಮ್.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮಹಿಳೆ ಕಾರ್ಯಕ್ರಮದಲ್ಲಿ ಮೈಸೂರಿನ ವಿದೂಷಿ Megana rao ಎಸ್ ಎನ್ ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು. ಇವರು ಜೀವನದಲ್ಲಿ ಇನ್ನಷ್ಟು ಯಶಸ್ಸನ್ನು ಕಾಣಲಿ ಅಂತ ಆಶಿಸುತ್ತಾ ಮತ್ತೆ ಮತ್ತೊಂದು ಮಹಿಳೆ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಕಾರೇಶು ದಾಸಿ, ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.